ಕಳೆದ ಮೂರು ದಿನಗಳಿಂದ ಅಬ್ಬರಿಸುತ್ತಿರುವ ರಣ ಭೀಕರ ಮಳೆಗೆ ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಕೆಎಚ್ ಕಾಳಾಕಟ್ಟಾ ಸೇತುವೆ ಬುಧವಾರ ಸಂಪೂರ್ಣ ಜಲಾವೃತಗೊಂಡಿದ್ದು, ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಕಂಗ್ರಾಳಿ ಕೆಎಚ್ ಗ್ರಾಮದ ಸಂಪರ್ಕಕ್ಕೆ ದಾರಿಯಾಗಿದ್ದ ಕಾಳಾಕಟ್ಟಾ ಸೇತುವೆ ನೀರಿನಲ್ಲಿ ಮುಳುಗಿರುವುದರಿಂದ ಜನರು ನಿತ್ಯ ಕೆಲಸಕ್ಕೆ ತೆರಳಲು ಜೀವದ ಹಂಗು ತೊರೆದು ಪ್ರಯಾಣಿಸುವಂತಾಗಿದೆ.
ಇವತ್ತಿನ ದಿನ ಕಂಗ್ರಾಳಿ ಗ್ರಾಮ ಪಂಚಾಯತಿ ಈ ಕ್ಷೇತ್ರದಲ್ಲಿ ಈ ಕಡೆ ಕಾಳಕಟ್ಟ ಅಂತೇಳಿ ಒಂದು ಹಳ್ಳದೆ. ಆ ಹಳ್ಳದ ಆ ಕಡೆ ಸುಮಾರು ಎಂಬತ್ತು ಪರ್ಸೆಂಟ್ ಈ ಕಂಗ್ರಾಳಿ ಕೆ ಕೆಜಿದ ಭೂಮಿ ಇದೆ. ಆ ಭೂಮಿಗೆ ಹೋಗಬೇಕಾದಂತ ಹೆಣ್ಮಕ್ಳು ಎಲ್ಲ ಎರಡ್ನೂರು ಜನ ಆ ಕಡೆ ಅಡಕಾಯಿಸಿದರು. ನಾವು ಎಷ್ಟೇ ಸರಿಗೆ ಸರ್ಕಾರಕ್ಕೆ ಹಾಗೂ ಈ ಕ್ಷೇತ್ರದ M L A, M P, Z P ಎಲ್ಲರಿಗೂ ನಾವು ನಿವೇದನೆ ಮಾಡಿದೆವು. ಆದ್ರೂ ಸುಮಾರು ಹತ್ತು ವರ್ಷದಿಂದ ಈ ಕಡೆ ಯಾರೂ ಲಕ್ಷ್ಯ ಕೊಡ್ತಾ ಇಲ್ಲ. ನಾನು ನಮ್ಮ ಪಂಚಾಯತ್ ವತಿಯಿಂದ ಹಾಗೂ ಗ್ರಾಮಸ್ಥರ ವತಿಯಿಂದ ಅವರಿಗೆ ಒಂದು ಹೇಳಕ್ ಬಯಸ್ತೇನೆ, ಇದೇ ತರ ಆದ್ರ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟನ ಮಾಡ್ಬೇಕಂತೇಳಿ ತಮ್ಮ ನಾವು ಈ ನಮ್ಮ ಈ ಪಂಚಾಯತ್ ವತಿಯಿಂದ ತಮ್ಮ ಸರ್ಕಾರಕ್ಕೆ ಒಂದು ಆದೇಶ ಮಾಡ್ತಿದ್ದೇವೆ ಅಷ್ಟೇ.
ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಕೆಎಚ್ನಲ್ಲಿರುವ ಕಾಳಾಕಟ್ಟ ಬೆಣ್ಣೆಹಳ್ಳದ ನೀರು ಏಕಾಏಕಿ ಬಂದ್ ಹಿನ್ನೆಲೆಯಲ್ಲಿ ಜಮೀನಿಗೆ ಕೆಲಸಕ್ಕೆ ಬಂದ ಸುಮಾರು ನೂರಕ್ಕೂ ಅಧಿಕ ಮಹಿಳೆಯರು ಸೇತುವೆ ದಡದಲ್ಲಿದ್ದಾರೆ. ಜಿಲ್ಲಾಡಳಿತ ಕಾಳಾಕಟ್ಟ ಸೇತುವೆ ದಡದಲ್ಲಿರುವ ಮಹಿಳೆಯರ ರಕ್ಷಣೆಗೆ ಮುಂದಾಗಬೇಕು ಎನ್ನುವುದು ಗ್ರಾಮಸ್ಥರ ಒತ್ತಾಯವಾಗಿದೆ. Vinod Kolkar, K M M Kannada News, Belagavi.